ಸಂಜು ವೆಡ್ಸ್ ಗೀತಾ ತುಂಬ ಚೆನ್ನಾಗಿ ಬಂದಿದೆ. ಥರನೇ ಟೂ ಅಂದ್ಕೊಂಡಿದ್ರಿಲ್ಲ, ಇದು ಡಿಫ್ರೆಂಟಾಗಿ ತೆಗೆದಿದ್ದಾರೆ. ಸೀನ್ರಿ, ಸಾಂಗು ಎಲ್ಲನೂ ಎಲ್ಲ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರೇಮಿಗಳಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಮದುವೆ ಆಗಿ ಮೂರು ತಿಂಗಳಲ್ಲೇ ಎಲ್ಲ ಡೈವರ್ಸ್ಗಳಾಗುವಂಥ ಇದರಲ್ಲಿ ಇವತ್ತು ಪ್ರೇಮಿಗೋಸ್ಕರ ತನ್ನ ಅಂಗಾಂಗ ದಾನ ಕೊಟ್ಟು ಪ್ರೇಮಿಲಿ ಬದುಕೋದಕ್ಕೆ ಇದು ಮಾಡಿದ್ದಾರೆ. ಮೀನಿಂಗ್ ತುಂಬ ಚೆನ್ನಾಗಿದೆ. ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಎಲ್ಲ ತುಂಬ ಸೀನ್ರಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. Thank you.
ಇವತ್ತು ರಿಲೀಸ್ ಆಗೈತೆ, ಖುಷಿ ಆಗ್ತೈತೆ ನೋಡೋಕ್ಕೆ. ಯಾಕಂದರೆ ಒಂದು ಪ್ರೀತಿ ಪ್ರೇಮದಲ್ಲಿರುವ ಒಂದು ತ್ಯಾಗನ ಇದೇ ಸಿನಿಮಾ ಬೇರೆ ಯಾವ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದ್ರು ಬೇರೆ ಥರ ಅದಕ್ಕೆ ಐಪ ಐಪ್ ಸಿಕ್ಕಿರೋದು. ಕನ್ನಡದಾಗಿರೋದ್ರಿಂದ ಅಷ್ಟೊಂದು ಐಪ್ ಸಿಕ್ಕಿಲ್ಲ. ಯಾಕಂದರೆ ಅಷ್ಟು ತೊಂದರೆಗಳನ್ನು ಮುಗಿಸ್ಕೊಂಡು ಈ ಫಿಲ್ಮ್ ಇವತ್ತು ರಿಲೀಸ್ ಆಗಿದೆ. ಎಷ್ಟೋ ಮಂದಿಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಸಂಜು ಮತ್ತು ಗೀತಾ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು. ಅದು ತುಂಬ ಸುಂದರವಾದ ಸಿನಿಮಾ, ತುಂಬ ಚೆನ್ನಾಗಿದೆ. ಒಂದು ಪ್ರೀತಿ ಪ್ರೇಮ, ಗಂಡ ಹೆಂಡತಿಯ ಒಂದು ಸಂಬಂಧದ ಒಂದು ಪ್ರೀತಿನ ಒಂದು ಸರ್ಪ್ರೈಸ್ ಆಗಿ, ಯಾಕಂದರೆ ನಾಗಶೇಖರ್ ಅವ್ರ ಫಿಲ್ಮ್ ಅಂದ್ರೇ ಒಂದು ಸರ್ಪ್ರೈಸು. ಆ ಸರ್ಪ್ರೈಸ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ, ತುಂಬ ಖುಷಿ ಆಯಿತು.
ಹೇಳಿ ಸಂಜು ಸಂಜು ವೆಡ್ಸ್ ಗೀತಾ ಫಸ್ಟ್ ಹಾಫು ಅದರಲ್ಲಿ ಹಾಡುಗಳೆಲ್ಲ ತೂ ಸೂಪರಾಗಿದೆ. ಇದರಲ್ಲೂ ಏನು ಅಂದರೆ ಇದರಲ್ಲೂ ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ. ಕೊರಿಯೋಗ್ರಫಿ, ಛಾಯಾಗ್ರಹಣ ತುಂಬ ಸೂಪರಾಗಿ ತೆಗೆದಿದ್ದಾರೆ. ಆದರೆ ಛಾಯಾಗ್ರಹಣ ಮಾತ್ರ ಸ್ವಿಟ್ಜರ್ಲ್ಯಾಂಡು ಸೂಪರ್ ಆಗ್ತಾಯಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಪೆಕ್ಟೇ ಮಾಡಬಾರ್ದು, ಆ ಥರ ಕ್ಲೈಮ್ಯಾಕ್ಸ್ ಮಾಡಿದ್ದಾರೆ.